ಪ್ರಾಸ್ತಾವಿಕ ನುಡಿಗಳು ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಸರ್. ಬರ್ಲಿ ಬಂಧುಗಳೇ, ಜೋರಾದ ಚಪ್ಪಾಳೆ ನಮ್ಮ ನಾಯಕರಿಗೆ.
ಕರ್ನಾಟಕ ರಾಜ್ಯ ಸರ್ಕಾರ ತಮ್ಮೆಲ್ಲರ ಆಶೀರ್ವಾದದಿಂದ ಮತ್ತು ಸನ್ನಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಚುನಾವಣೆಯಲ್ಲಿ ಮತ್ತೆ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಂಥ ವಿಚಾರ ಇವತ್ತು ಅಂಥ ಸಂದರ್ಭ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ, ಅದರಲ್ಲಿಯೂ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು, ನಾಡಕಂಡ ಒಬ್ಬ ಅಪರೂಪದ ರಾಜಕಾರಣಿಗಳು, ಬಡವರ ಬಗ್ಗೆ ಏನು ತಾವು ಚುನಾವಣೆಯಲ್ಲಿ ಮಾತು ಕೊಟ್ಟಿದ್ರು, ಆ ಮಾತಿನಂತೆ ನಡೆದಂಥ ಒಬ್ಬ ಧೀಮಂತ ನಾಯಕರು ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಭಾಳಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಮ್ಮ ಕ್ಷೇತ್ರಕ್ಕೆ ಅವರು ಕೊಡಮಾಡಿದ್ದಾರೆ. ಅಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಅವರ ಹಸ್ತದಿಂದ ಉದ್ಘಾಟನೆ ಆಗಬೇಕು, ಅದು ನಿಮ್ಮೆಲ್ಲರ ಅಭಿಲಾಷೆ ಇತ್ತು. ಆ ಅಭಿಲಾಷದಂತೆ ಇವತ್ತು ನಮಗೆ ರೋಣಕ್ಕೆ ಮತ್ತು ಹರ್ಲಾಪುರ ಗ್ರಾಮದಲ್ಲಿ ಬೀರ್ ದೇವರ ದೇವಸ್ಥಾನವನ್ನು ಉದ್ಘಾಟನೆ ಮಾಡಿ ಇಲ್ಲಿ ಆಗಮಿಸಿದಂಥ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳು ಅವರಿಗೆ ಮೊದಲೇದಾಗಿ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಅವ್ರ ಜೊತೆ ನಮ್ಮ ಪಕ್ಷ ಏನಾದರೂ ಇಪ್ಪತ್ತು ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಮತ್ತೆ ರಾಜ್ಯದಲ್ಲಿ ಆಡಳಿತಕ್ಕೆ ಬರಬೇಕಾದ್ರೆ ಅದಕ್ಕೆ ಕಾರಣೀಕರ್ತರು ಕೇವಲ ಕನಕಪುರ ಬಂಡೆ ಅಲ್ಲ, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಬಂಡೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು.
ಟೊಂಕ ಕಟ್ಟಿ ನಿಂತು ನಮ್ಮೆಲ್ಲರಿಗೆ ಬಡದೆಬ್ಬಿಸಿ ಪಕ್ಷದ ಸಂಘಟನೆ ಮಾಡಿಸಿ ಇವತ್ತು ಮತ್ತೆ ರಾಜ್ಯದಲ್ಲಿ ಅಧಿಕಾರವನ್ನು ತರಲಿಯಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದಂಥ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಆತ್ಮೀಯವರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ ರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಜಿಲ್ಲೆ ಎಲ್ಲ ಜಿಲ್ಲಾಧಿಕಾರಿಗಳೇ ಮತ್ತು ಎಲ್ಲ ಹಿರಿಯ ಅಧಿಕಾರಿಗಳೇ, ಮಾಧ್ಯಮದ ಸ್ನೇಹಿತರೇ, ಮತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ಬಹುಶಃ ನಿಮಗೂ ದೀಡ್ ವರ್ಷ ಆತ್, ಏನ್ ನಮ್ಮ ಶಾಸಕರು ಯಾವುದು ಸಭೆನ ಮಾಡೋಲ್ರು, ಯಾವ ಲೀಡರ್ಸು ನಮ್ಮ ಮುಖ್ಯಮಂತ್ರಿಗಳು ಬರಲಿಲ್ಲ, ಉಪಮುಖ್ಯಮಂತ್ರಿಗಳು ಬರಲಿಲ್ಲ, ಬರೇ ಬೇರೆ ಬೇರೆ ಕ್ಷೇತ್ರದಲ್ಲಿ ಓಡಾಡೋದು ನೋಡಿವನ್ನು ನೀವೆಲ್ಲ ಬೇಸತ್ತಿದ್ರು. ಅದಕ್ಕೆ ನಾನು ಕೂಡ ಈ ಸರ್ತಿ ನಿಮ್ದಾರ ತಿಳಿಲ್ ನಮ್ದಾರ ತಿಳಿಲ್ ಅಂತ ಒಂದು ದೊಡ್ಡ ಪೆಂಡಾಲ್ ಹಾಕ್ಸ್ಬಿಟ್ಟೀನಿ. ಅದಕ್ಕೆ ನೀವೆಲ್ಲ ಮೂಲೆ ಮೂಲೆಗಳಿಂದ, ಯಾಕಂದ್ರೆ ಕಾರ್ಯಕ್ರಮನೂ ಬಹಳ ತಡ ಆತ್, ಮೊದಲು ನಿಮ್ಗೆ ಕ್ಷಮೆಯನ್ನು ಕೇಳ್ತೀವಿ. ಆದ್ರೆ ತಡ ಆಗಲಿ ಬಿಡ್ಲಿ, ನಮ್ಮ ನಮ್ಮೆಲ್ಲರಿಗೆ ಭಾಗ್ಯವನ್ನು ಕೊಟ್ಟಂತ ಒಬ್ಬ ಭಾಗ್ಯದ ಸರ್ಕಾರ ಸರ್ದಾರ ಇವತ್ತು ನಮ್ಮ ಮುಂದೆ ಅದಾರ ಅಂದ್ರೆ ನಮ್ಗೆ ಬಹಳ ಸಂತೋಷ ಅನಿಸ್ತೈತೆ. ಅದಕ್ಕೆ ನಾನೇನು ಹೆಚ್ಚಿಗೆ ಮಾತಾಡೋದಿಲ್ಲ. ಒಂದು ಕಡೆ ವಿರೋಧ ಪಕ್ಷದವ್ರು ಹೇಳ್ತಾರೆ, ಏನು ಸರ್ಕಾರದಲ್ಲಿ ದುಡ್ಡಿಲ್ಲ, ಐದು ಗ್ಯಾರಂಟಿಗಳನ್ನು ಕೊಟ್ಬಿಟ್ರು ಸರ್ಕಾರ ಖಜಾನೆ ಖಾಲಿ ಇದೆ ಅಂತೇಳಿ. ಇವತ್ತು ಈ ಜಿ ಎಸ್ ಪಾಟೀಲ್ ಕ್ಷೇತ್ರದಲ್ಲಿ ಸುಮಾರು ಎರಡ್ನೂರು ಕೋಟಿ ರೂಪಾಯಿ ಅಭಿವೃದ್ಧಿ ಕಾರ್ಯಗಳನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಎಲ್ಲಿಂದ ಬಂತು ದುಡ್ಡು? ಅದಕ್ಕೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಎಲ್ಲಿವರೆಗೆ ಇಬ್ರು ನಮ್ಮ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಏನವರು ಒಂದು ಪಣ ತೊಟ್ಟು ಏನು ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಬಡತನವನ್ನ ನಾವು ಮೇಲೆ ಎತ್ತರಿಸ್ಬೇಕು, ಯಾರೂ ಉಪವಾಸ ಇರಬಾರ್ದು, ಆರ್ಥಿಕವಾಗಿ ಸಬಲಗೊಳ್ಬೇಕು ಅನ್ನೋ ವಿಚಾರದಲ್ಲಿ ಎಷ್ಟೇ ಕಷ್ಟ ಬಂದ್ರು ಬಹಳಷ್ಟು ಜನ ಬಹಳಷ್ಟು ಸಲಹೆಗಳನ್ನು ಕೊಟ್ಟರು ಅವ್ರಿಗೆ. ಏ ಒಂದೇ ಮಾಡಿ ಎರಡೇ ಮಾಡ್ರಿ, ಆದ್ರೆ ಅವ್ರು ಕೇಳಲಿಲ್ಲ. ಇಬ್ರು ಏನ್ ಮಾಡಿದ್ರು, ಅವ್ರು ಕೊಟ್ಟ ಮಾತಿನಂತೆ ಇವತ್ತು ನಮ್ಮ ಐದು ಗ್ಯಾರಂಟಿಗಳನ್ನು ಇವತ್ತು ಅವರು ನಮ್ಗೆಲ್ಲ ಕೊಟ್ಟಿದ್ದಾರೆ. ನಮ್ಗೆ ಬಹಳ, ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಏನ್ ತಾನು ಮಾತು ಕೊಡ್ತೈತೆ ಆ ರೀತಿಯಾಗಿ ನಡ್ಕೊಂಡಂತವ್ರು. ಅದಕ್ಕೆ ಅವ್ರಿಗೆ ಇವು ಅಭಿವೃದ್ಧಿ ಕಾರ್ಯಕ್ರಮಗಳು ವಿಶೇಷವಾಗಿ ನಮಗೆ ಗಜೇಂದ್ರಗಡ, ರೋಣ, ನರೇಗಲ್ ಪಟ್ಟಣಕ್ಕೆ ನಮಗೆ ಕುಡಿ ನೀರು ಮನೆ ಮನೆಗೆ ನಮಗೆ ನಲ್ಲಿಯನ್ನು ಜೋಡಿಸ್ಲಿಕ್ಕೆ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ನಮಗೆ ಜಿ ಟಿ ಟಿ ಸಿ ನಾವೆಲ್ಲ ನಮ್ಮೆಲ್ಲ ಕನಸಿತ್ತು, ಏನಪ್ಪ ಇಲ್ಲಿ ನಿರುದ್ಯೋಗಿಗಳಿಗೆ ಏನಾದರೂ ಕೆಲಸ ಕೊಡಬೇಕು, ಇಲ್ಲೇನಾದರೂ ಒಂದು ಕಾರ್ಖಾನೆ ತೆಗಿಬೇಕು ಅನ್ನೋ ವಿಚಾರ ಇತ್ತು. ಆದರೆ ಇವತ್ತು ಈ ಜಿ ಟಿ ಟಿ ಸಿ ಇವತ್ತಿನ ಎಲ್ಲ ಯುವಕರಿಗೆ, ಯಾರು ನೀವು ನಿರುದ್ಯೋಗದಲ್ಲಿದ್ದೀರಿ ನಿಮ್ಮೆಲ್ಲರಿಗೂ ಅವಕಾಶವನ್ನ ಬೇರೆ ಬೇರೆ ರೀತಿಯಲ್ಲಿ ನೀವು ಅವ್ರು ಕಲ್ಪಿಸಿಕೊಡುವಂಥ ಒಂದು ಯೋಜನೆ ಇತ್ತು. ಇದಕ್ಕೆ ಐವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಬಜೆಟ್ನಲ್ಲಿ ಘೋಷಣೆ ಮಾಡಿ ದುಡ್ಡು ಬಿಡುಗಡೆ ಆಗಿ ಇವತ್ತು ಅದನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹೀಗಿಂತ ಬಹಳಷ್ಟು ಕಾರ್ಯಕ್ರಮಗಳು ನಾವೆಲ್ಲ ನಂಜುಂಡಪ್ಪ ವರದಿ ಪ್ರಕಾರ ನಾವೆಲ್ಲ ಹಿಂದುಳಿದ ತಾಲೂಕು, ಇಲ್ಲಿ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಬಹಳಷ್ಟು ಕಷ್ಟ. ಆದರೆ.